ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಮಾಡಿದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಜನಸಾಮಾನ್ಯರ ಜೀವನದೊಂದಿಗೆ ಚೆಲ್ಲಾಟವಾಡುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಜನಸಾಮಾನ್ಯರ ಜೀವನದೊಂದಿಗೆ ಚೆಲ್ಲಾಟವಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಕಡು ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಜನರ ಜೀವನದೊಂದಿಗೆ ಚೆಲ್ಲಾಟ.
ಪ್ರತಿಭಟನೆ ಕಾರ್ಯಕ್ರಮಡು ನೆರೆದಿರಂಚಿನ ಹಿರಿಯರಾಯನ ಬಿಪಿನ್ ಮಾಸ್ಟ್ರೆ, ಬ್ಲಾಕ್ ಅಧ್ಯಕ್ಷರಾಂಚಿನ ಸುಬೋಧ್ರವರೇ, ಅಂಚನೆ ವಿವಿಧ ಘಟಕದ ಕಾಂಗ್ರೆಸ್ದ ಅಧ್ಯಕ್ಷರುಗಳೇ, ಅಂಚನೆ ಮಾತಾ ಎನ್ನ ಕಾಂಗ್ರೆಸ್ ಬಂದರೆ ಸಾರ್ವಜನಿಕರೇ, ಸುಮಾರು 10-12 ವರ್ಷದಿಂಚಿ ನಮ್ಮ ಕೇಂದ್ರೋಡು ಬಿಜೆಪಿ ಆಡಳಿತನು ನಡ್ತೊಂದುಂಡು. ಈ ಬಿಜೆಪಿ ಆಡಳಿತ ಒಡೆಮುಟ ನಮಕ್ ನಮ್ಮ ಸಾಮಾನ್ಯ ಜನರಿಗೆ ಏತು ಒಂಜಿ ಬಂಗದ ಪರಿಸ್ಥಿತಿ ಕನದನ್ ಬಂಡ 10-12 ವರ್ಷದಿಂಚಿ ಕಂಟಿನ್ಯೂಸ್ ಆದ ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ. ನಮ್ಮ ಜನಗಳಿಗೆ ಗೊತ್ತಾವಂದಿನಂಚಿನ ಬೆಲೆ ಏರಿಕೆ. ಈ ಬ್ಯಾಂಕ್ ಏತು ದೊಡ್ಡ ಕಟ್ಟಾಪುಂಡು ಬಂದು ನಮಕ್ ಗೊತ್ತಾಪುಜಿ. ಅಂಚಿನ ಒಂಜಿ ಸಿಚುವೇಶನ್ ಒಂಜೊಂಜಿ ರೂಪಾಯಿ ಗೆತ್ತದು ಬಾರಿ ಮಲ್ಲ ಒಂಜಿ ಜನಕ್ಲೆಗ್ ಸಮಸ್ಯೆ ಕೊರ್ಪುನಂಚಿನ ಯೋಜನೆಯನ್ನು ಪೂರ ಕನ ಒಂದುಲ್ಲೇರು. ಬಿಜೆಪಿ ಬಂಡ ಭಾರತೀಯ ಜನತಾ ಪಾರ್ಟಿ ಅತ್ತು ಆ ಒಂಜಿ ಭಾರತೀಯ ಜನವಿರೋಧ ಪಕ್ಷ ಆದ್ ಬೋತು. ಇನಿಕ್ ಕೇಂದ್ರ ಸರ್ಕಾರಡು ನಮಕ್ ಆಪುನಂಚಿನ ಈ ಈ ಆಪುನಂಚಿನ ಈ ಅನ್ಯಾಯನು ತಡೆಗಟ್ಟರೋಸ್ಕರ ನಮ್ಮ ಇನಿ ಈ ಕಾರ್ಲದ ಯುವ ಕಾಂಗ್ರೆಸ್ ಯುವ ಶಕ್ತಿ ಪನ್ಪುನ ಒಂಜಿ ವೇದಿಕೆಡ್ ನಮ್ಮ ಇನಿ ಒಂಜಿ ಬೃಹತ್ ಪ್ರತಿಭಟನೆ ಆಯೋಜನೆ ಮಲ್ದ. ಐಕೆ ಎಂಗಲ್ಲ ಒಂಜಿ ಬಿಜೆಪಿ ದಾಗಲೆ ಒಂಜೇ ಒಂಜಿ ದಾದ ಬಣ್ಣಗ ನನ್ನ ದುಂಬಾಗ ನಿಗುಲು ಈ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಇನಿ ದಾದ ಏರಿಕೆ ಮಲ್ತಾರ, ಅಂಚನೆ ನನ್ನ ದುಂಬಾಗ್ಲ ಹೆಚ್ಚಿ ಏರಿಕೆ ಅವನ್ ಬೋಂಡ ಎಂಗಲ ಪ್ರತಿಭಟನೆ ನನಾತು ಜೋರಾದ ನಡಪರಂಡು. ಎಂಗಲು ಮಣಿಪಂದೆ ಕುಲ್ಲುನಗುಲತ್ತು ಕಾರ್ಲಡ ಒಂಜಿ ಯುವ ಶಕ್ತಿ ಸೃಷ್ಟಿ ಆತಂಡು. ಒಂದು ಪ್ರತಿಯೊಂಜಿ ಬಿಜೆಪಿ ದಗುಲು ಮನವರಿಕೆ ಮಲ್ತೊಂದು ನನ ಅಂಡಲ ಜನರ ಪರವಾದ ಬೇಲೆ ಮಲ್ಪ್ಲೆ, ಶ್ರೀಮಂತರೇನು ಶ್ರೀಮಂತರೇ ಮಲ್ಪೊಡ್ಚಿ, ಬಡವರೇನು ಬದುಕರೆ ಬಿಡ್ಲಿ, ಬಡವರೇನು ಶ್ರೀಮಂತ ಮಲ್ಪನಂಚಿನ ಯೋಜನೆ ಕನಲೇನು ಬಂದು ಏನಾದ್ರು ಪ್ರಸ್ತಾವನೆ ಮುಗಿಯುತ್ತಂದ್ಲೆ.
ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ನನ್ನ ಕಾಂಗ್ರೆಸ್ ಕುಟುಂಬದ ಬಂಧುಗಳೇ ಹಾಗೂ ದೇಶದ ಸಂವಿಧಾನದ ರಕ್ಷಣೆಯನ್ನು ಹೊತ್ತಂತ ನನ್ನ ಆತ್ಮೀಯ ವರ್ಗದವರೇ, ಮತ್ತು ಈ ಕಾಂಗ್ರೆಸ್ಸಿನವರು ಏನು ಮಾತಾಡ್ತಾರೆ ಎನ್ನುವುದನ್ನು ಅಲ್ಲಿ ಇಲ್ಲಿ ನಿಂತು ಮೆಲ್ಲ ಆಲಿಸಿಕೊಳ್ಳುತ್ತಿರುವ ನನ್ನ ಬಿಜೆಪಿಯ ಮಿತ್ರರೇ, ಬಹಳ ನಮ್ಮ ಯುವ ಕಾಂಗ್ರೆಸ್ ಬಹಳ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಮ್ಮ ಸೂರಜ್ ನಾಯ್ಕರವರು ಫೋನ್ ಮಾಡಿದರು, ನೀವು ಬರಲೇಬೇಕು, ಮಾತಾಡಬೇಕು ಅಂತ. ಆರೋಗ್ಯ ಸರಿ ಇಲ್ಲದಿದ್ದರೂ ಕೂಡ ಬಂದಿದ್ದೇನೆ. ಯುವಕರು ಕರೆಯುವಾಗ ನಾವು ಹೋಗಬೇಕು. ನಾವು ಈವರೆಗೂ ಕೂಡ ಕನಸು ಕಾಣುತ್ತಾ ಇದ್ದದ್ದು ಈ ಕ್ಷೇತ್ರದಲ್ಲಿ ಯುವಶಕ್ತಿ ಮುಂದೆ ಬರಬೇಕು, ಯುವಶಕ್ತಿ ಬಿಜೆಪಿಯ ವಿರುದ್ಧ ಹೋರಾಟವನ್ನು ಮಾಡಬೇಕು, ಯುವಶಕ್ತಿ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಹೊಣೆ ಹೊತ್ತು ದುಡಿಯಬೇಕು ಎನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡವರು. ಅಂತಹ ಒಂದು ಯುವಶಕ್ತಿ ಇವತ್ತು ಕಾರ್ಕಳದಲ್ಲಿ ಕೇಂದ್ರೀಕೃತವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರೊಂದಿಗೆ ಸುಭದಾರಾವ್ ಹಾಗೂ ಇನ್ನಿತರ ಒಳ್ಳೆಯ ಯುವ ಪ್ರತಿಭೆಗಳು ಬ್ಲಾಕ್ ಕಾಂಗ್ರೆಸ್ಸನ್ನು ನಡೆಸ್ತಾ ಇದ್ದಾರೆ. ಆ ನೆಲೆಯಲ್ಲಿಯೂ ಕೂಡ ಕಾಂಗ್ರೆಸ್ಸಿಗೆ ಇಲ್ಲಿ ಮತ್ತೆ ಈ ಹಿಂದಿನ ಒಂದು ಉಜ್ವಲ ಭವಿಷ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇದನ್ನು ಕಂಡು ಈ ಬಿಜೆಪಿಯವರಿಗೆ ಸ್ವಲ್ಪ ಹೊಟ್ಟೆ ಉರಿಯಾಗಿ ಏನೋ ವಿಷಯ ಇಲ್ಲದಿದ್ದರೂ ಕೂಡ ಯಾವುದಾದ್ರೂ ಒಂದು ವಿಚಾರವನ್ನು ಎಳೆದು ತಂದು ಪ್ರತಿಭಟನೆ ಮಾಡುವಂಥದ್ದು ಅದು ಅವರ ಹಕ್ಕು. ನೀವು ಪ್ರತಿಭಟನೆಯನ್ನು ಮಾಡಬೇಡಿ ಅಂತ ನಾವು ಹೇಳುವುದಿಲ್ಲ. ಆದರೆ ನಿಮ್ಮ ಪ್ರತಿಭಟನೆ ಎನ್ನುವಂಥದ್ದು ಒಂದು ಸದುದ್ದೇಶವನ್ನು ಹೊಂದಿರಲಿ, ಅದು ಈ ದೇಶದ ಸಮಗ್ರತೆ ಮತ್ತು ಸೌಹಾರ್ದತೆಯನ್ನು ಕಟ್ಟುವಂತಿರಲಿ. ಆ ನೆಲೆಯಲ್ಲಿ ನೀವು ಹೋರಾಟ ಮಾಡಿ, ನಾವು ಬೇಡ ಅಂತ ಹೇಳುವುದಿಲ್ಲ. ನೀವು ಇವತ್ತು ಕರ್ನಾಟಕ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಹೋರಾಟವನ್ನು ಮಾಡ್ತೀರಿ, ಬೆಂಗಳೂರಿನಲ್ಲಿ ಬೆಲೆ ಏರಿಕೆ ಅಂತ ಹೇಳಿ ಹೋರಾಟ ಮಾಡ್ತೀರಿ, ಮಡಿಕೇರಿಗೆ ಬಂದು ಅಲ್ಲಿ ಒಬ್ಬ ಬಿಜೆಪಿ ಅವನನ್ನು ಸುಸೈಡ್ಗೆ ನೀವು ಕಾರಣರಾಗಿದ್ದೀರಿ ಅಂತ ಮನುಷ್ಯ ಸಂಘರ್ಷಕ್ಕೆ ಕಾರಣ ಬೀಳ್ಯವನ್ನು ಕೊಡ್ತಾ ಬಂದಿದ್ದೀರಿ ಮಡಿಕೇರಿಯಲ್ಲಿ. ಅದೇ ಮಡಿಕೇರಿ ಇಳಿದು ಕೆಳಗೆ ಬರುವಾಗ ಹಿಂದೂ ಮುಸ್ಲಿಂ ಸಂಘರ್ಷಕ್ಕೆ ಹೇತುವಾಗತಕ್ಕಂಥ ಮಾತನ್ನು, ವಿಚಾರಗಳನ್ನು ಉಲ್ಲೇಖಿಸಿ ಮಾತನಾಡ್ತಿದ್ದೀರಿ. ನಾನು ಕೇಳ್ತೇನೆ, ಹಾಗಾದರೆ ನಿಮ್ಮ ಪ್ರತಿಭಟನೆಯ ಉದ್ದೇಶ ಯಾವುದು? ಸಾಮಾಜಿಕ ಆಕ್ರೋಶವನ್ನು ಹುಟ್ಟುಹಾಕುವುದಾ? ಅಲ್ಲ, ನೈಜ ಬೆಲೆ ಏರಿಕೆಯನ್ನು ಇಳಿಸಿ ಜನರಿಗೆ ಅದನ್ನು ಸದುಪಯೋಗಪಡಿಸುವಂಥದ್ದ ಯಾವುದು ಎನ್ನತಕ್ಕಂಥ ತೀರ್ಮಾನವನ್ನು ನೀವು ಮಾಡಿ ಪ್ರತಿಭಟನೆ ಮಾಡಬೇಕು. ಅದಲ್ಲದೆ ಅನಗತ್ಯ ಬೀದಿಯಲ್ಲಿ ನಿಂತುಕೊಂಡು ಬೊಬ್ಬೆ ಹೊಡೆದ್ರೆ ಕರ್ನಾಟಕದ ಜನತೆ ಮೂರ್ಖರಲ್ಲ, ನೆನಪಿಟ್ಟುಕೊಳ್ಳಿ. ಪಂಚ ಗ್ಯಾರಂಟಿ ಯೋಜನೆಗಳಿಂದ ಈ ದೇಶ, ಈ ರಾಜ್ಯ ದಿವಾಳಿಯಾಗಿದೆ ಅಂತ ಹೇಳ್ತೀರಿ. ಸ್ವಾಮಿ ಬಿಜೆಪಿಯವರೇ, ನಿಮಗೆ ಒಂದು ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೇನೆ, ಆತ್ಮಸಾಕ್ಷಿಗೆ ಸರಿಯಾಗಿ ನೀವು ಉತ್ತರಿಸಬೇಕು. ಇಲ್ಲಿ ಬಂದು ಉತ್ತರಿಸುವುದು ಬೇಡ, ಬೇಕಾದರೆ ನಾಳೆ ಸಭೆ ಮಾಡಿ ಉತ್ತರಿಸಿ.
ಏನಾಗಿದೆ? ಭಾಗ್ಯಲಕ್ಷ್ಮಿ, ಯಾವ್ದು ಭಾಗ್ಯಲಕ್ಷ್ಮಿ ಅಲ್ಲ, ಗೃಹಲಕ್ಷ್ಮಿ ಯೋಜನೆ 2000 ಮಹಿಳೆಯರಿಗೆ ಸಿಗ್ತದೆ. ಆದರೆ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯವನ್ನು ಪಡೆಯತಕ್ಕವರು, ತಡೆಯತಕ್ಕ BPL card ಹೊಂದಿದವರು ಕೇವಲ 80% ಮಂದಿ ಮಾತ್ರ. ಎಷ್ಟು? 80% ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಯಾಕೆ? ಅಲ್ಲಿ ಇನ್ಕಮ್ ಟ್ಯಾಕ್ಸಿನ ವ್ಯವಸ್ಥೆ ಉಂಟು, ಅದಕ್ಕೆ ಪೂರಕವಾದಂಥ ವರದಿಯನ್ನು ಕೊಡಬೇಕಾಗ್ತದೆ. ಆದರೆ ನಿಮ್ಮ ಪಕ್ಷದಲ್ಲಿರತಕ್ಕಂಥ BPL card APL card ಹೊಂದಿದ 99% BJPಯ ಗೃಹಿಣಿಯರು ಈ ಒಂದು ಸೌಲಭ್ಯವನ್ನು ಪಡೆಯುತ್ತಿದ್ದಾರಲ್ಲ, ನೀವು ಟೀಕೆ ಮಾಡ್ತೀರಲ್ಲ, ಅದಕ್ಕೆ ನಿಮ್ಮಲ್ಲಿ ತಾಕತ್ತಿದ್ರೆ, ನಿಮಗೆ ಆತ್ಮಗೌರವ ಎನ್ನುವಂಥದ್ದಿದ್ರೆ, ಸ್ವಾಮಿ ನಿಮ್ಮ ಹತ್ರ ಕೈ ಮುಗಿದೆ ಹೇಳ್ತೇನೆ, ನಿಮ್ಮ ಮಡದಿಯರ ನಿಮ್ಮ ಮಹಿಳೆಯರ ತೆಗೆದುಕೊಳ್ಳತಕ್ಕಂತಹ ಆ 2000 ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಟ್ಟು ಬಿಡಿ, ಆ ಹಣವನ್ನು ಬಿಟ್ಟು ಬಿಡಿ. ನಾನು ಒಬ್ಬ APL ಕಾರ್ಡುದಾರನಾಗಿದ್ದುಕೊಂಡು, ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿದ್ದುಕೊಂಡು ನಾನು ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನನ್ನ ಹೆಂಡತಿಗೆ ತಗೊಳ್ಳಿಕ್ಕೆ ಬಿರಲಿಲ್ಲ. ನಿಮಗೆ ಮಾನ ಮರ್ಯಾದೆ ಎನ್ನುವುದು ಇರುವುದಾದರೆ ಇವತ್ತೇ ಹೋಗಿ ನಿಮ್ಮ ಮಡದಿಯರು ಪಡೆದುಕೊಳ್ಳತಕ್ಕಂಥ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಉಂಟು ಅದನ್ನು ಹಿಂದಿರುಗಿಸಿಬಿಡಿ, ಅದು ಬೇಡ ಅಂತ ಹೇಳಿ. ಬಂಧುಗಳೇ, ನಾನು BJPಯವ್ರಿಗೆ ಇಷ್ಟು ಹೇಳ್ತೇನೆ, ನೀವು ಎಷ್ಟು ಓದಿದ್ದೀರೋ ನಂಗೆ ಗೊತ್ತಿಲ್ಲ, ಆದರೆ ನೀವು ಸ್ವಲ್ಪ ಯಾರ ಹತ್ತಿರದವರ ಹತ್ರ ಆದರೂ ಕೂಡ ಹೋಗಿ ಅರ್ಥಶಾಸ್ತ್ರ ಅಂದರೆ ಏನು ಅಂತ ಕೇಳಬೇಕು. ಅರ್ಥಶಾಸ್ತ್ರದ ಬಗ್ಗೆ ಅನುಭವವನ್ನು ನೀವು ಪಡಿಬೇಕಾಗ್ತದೆ. ಬಂಧುಗಳೇ, ಯಾಕೆ ಬೆಲೆ ಏರಿಕೆ ಆಯಿತು? ಈ ಬೇರೆ ಬೇರೆ ರೀತಿಯಲ್ಲಿ ಬೆಲೆ ಏರಿಕೆಗಳು ಯಾಕೆ ಆಗುತ್ತವೆ ಎನ್ನುವುದಕ್ಕೆ ಪೂರಕವಾದದ್ದು ಪ್ರಶ್ನೆ ಅರ್ಥಶಾಸ್ತ್ರದಲ್ಲಿಯೇ ಇದೆ. ಆದರೆ ನೀವು ಅರ್ಥಶಾಸ್ತ್ರವನ್ನು ಕಲಿಯಲಿಲ್ಲ. ಸರ್ಕಾರ ಕೊಟ್ಟಂತಹ 2000 ಅನ್ನಭಾಗ್ಯ ಯೋಜನೆ, ಪಂಚ ಗ್ಯಾರಂಟಿ ಯೋಜನೆಗಳಿಂದಾಗಿ, ಇನ್ನು ಶಕ್ತಿ ಯೋಜನೆಯಿಂದಾಗಿ ಜನರಲ್ಲಿ ಆರ್ಥಿಕ ಕ್ರೋಢೀಕರಣ ಆಗಿದೆ. ಜನರಲ್ಲಿ, ಈ ರಾಜ್ಯದ ಜನರಲ್ಲಿ, ಇವತ್ತು ಕರ್ನಾಟಕದಲ್ಲಿ, ಸಾರಿ ದೇಶದಲ್ಲಿ ಆರ್ಥಿಕವಾಗಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ನಿಂತಿದೆ. ನೆನ್ಪಿಟ್ಟುಕೊಳ್ಳಿ, ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ನಿಂತಿದೆ. ಇಲ್ಲಿ ಆರ್ಥಿಕವಾಗಿ ಆರ್ಥಿಕ ಚಲಾವಣೆ ಈ ರಾಜ್ಯದಲ್ಲಿ ಹೆಚ್ಚುಂಟು. ಆರ್ಥಿಕತೆ ಹೆಚ್ಚಾದಾಗ ಪರ್ಚೇಸಿಂಗ್ ಪವರ್ ಏನು ತೆಗೆದುಕೊಳ್ಳಬಹುದಾದಂಥ ಶಕ್ತಿ ಹೆಚ್ಚಾಗ್ತದೆ.
ಅನ್ನಭಾಗ್ಯ ಯೋಜನೆ ಆಗಲಿ, ಶಕ್ತಿ ಯೋಜನೆ ಆಗಲಿ, ಗೃಹಲಕ್ಷ್ಮಿ ಯೋಜನೆ ಆಗಲಿ, ಯುವ ಸಬಲೀಕರಣ ಯೋಜನೆ, ಯುವ ಶಕ್ತಿ ಯೋಜನೆ ಆಗಲಿ, ಈ ಎಲ್ಲದರ ಫಲವಾಗಿ ಜನರಲ್ಲಿ ಟರ್ನ್ ಓವರ್ ಹೆಚ್ಚಾಗಿದೆ, ಪರ್ಚೇಸಿಂಗ್ ಪವರ್ ಪಡೆದುಕೊಳ್ಳತಕ್ಕಂಥ ಶಕ್ತಿ ಹೆಚ್ಚಾಗಿದೆ. ಆ ಶಕ್ತಿಯ ಮೂಲಕ ಪಡೆದುಕೊಳ್ಳುವಂತಹ ಒಂದು ಶಕ್ತಿಯನ್ನು ಪಡೆದುಕೊಂಡು ಇದ್ದೀರಿ ಎನ್ನುವುದನ್ನು ಆಲೋಚನೆ ಮಾಡಿ ನೀವು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ಅಷ್ಟೇ ಅಲ್ಲ, ನಿಮ್ಮಲ್ಲಿ ಇರ್ತಕ್ಕಂತಹ ಏನು ನೀವು ಪ್ರತಿಭಟನೆ, ಮೊನ್ನೆ ಉಡುಪಿಯಲ್ಲಿ ಒಬ್ಬರು ಹೇಳಿದರು, ಬಹಳ ದೊಡ್ಡ ದೊಡ್ಡ ಭಾಷಣ ಮಾಡಿದರು, ಇಲ್ಲಿ ಏನು ಜಾತಿ ಗಣತಿ ಆಗ್ತದೆ, ಧರ್ಮದ ಮೇಲೆ ರಿಸರ್ವೇಷನ್ ಮಾಡಿದ್ದಾರೆ, ಧರ್ಮದ ತಳಹದಿಯ ಮೇಲೆ. ಇವರು ಉಡುಪಿಯಲ್ಲಿ ಭಾಷಣ ಮಾಡಿದ್ದು ಯಾವುದು? ಬೆಲೆ ಏರಿಕೆಯ ಬಗ್ಗೆ. ಆದರೆ ಅಲ್ಲಿ ಮಾತಾಡಿದ ಯಾವುದು? ಧರ್ಮದ ಮೇಲೆ ರಾಜಕೀಯ ಮಾಡ್ತಾರೆ, ಧರ್ಮದ ತಳಹದಿಯ ಮೇಲೆ ರಿಸರ್ವೇಷನ್ ಇಡ್ತಾರೆ ಅಂತ. ನಾನು ಹೇಳ್ತೇನೆ, ಮುಸಲ್ಮಾನರಿಗೆ ಹಿಂದುಳಿದ ವರ್ಗದ ತಳಹದಿಯಲ್ಲಿ OBC ಅಡಿಯಲ್ಲಿ ಈ ದೇಶದ 9 ರಾಜ್ಯಗಳಲ್ಲಿ ರಿಸರ್ವೇಷನ್ ಉಂಟು, 9 ರಾಜ್ಯಗಳಲ್ಲಿ. ಆದರೆ ಕರ್ನಾಟಕದಲ್ಲಿ ಧರ್ಮದ ಮೇಲೆ ರಿಸರ್ವೇಷನ್ ಅಲ್ಲ, ಆರ್ಥಿಕತೆಯ ಮೇಲೆ ರಿಸರ್ವೇಷನ್. ಆರ್ಥಿಕವಾಗಿ ಆ ವರ್ಗ ಹಿಂದುಳಿದಿದ್ದರಿಂದ ಅವರಿಗೆ ವಿಶೇಷವಾದಂತಹ ರಿಸರ್ವೇಷನ್ ಅನ್ನು ಇಟ್ಟಿದ್ದಾರೆ. ಆದರೆ ನೀವು ಬೆಲೆ ಏರಿಕೆಯ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ಕೊಂಡು ಇಲ್ಲಿ ಧರ್ಮವನ್ನು ಮುಂದಿಟ್ಟು ಉಡುಪಿಯಲ್ಲಿ ಮಾತಾಡ್ತೀನಿ. ಆದ್ದರಿಂದ ಇಂತಹ ನಿಮ್ಮ ಧರ್ಮ ರಾಜಕೀಯ ಹೆಚ್ಚು ಸಮಯ ನಡೀಲಿಕ್ಕಿಲ್ಲ. ಕರ್ನಾಟಕದಲ್ಲಿ ಜನ ಜಾಗೃತರಾಗಿದ್ದಾರೆ. ಪಂಚ ಗ್ಯಾರಂಟಿಯಿಂದ ಜನ ನಿಮ್ಮನ್ನು ಎದುರಿಸ್ತಕ್ಕಂತಹ ಶಕ್ತಿಯನ್ನು ಪಡ್ಕೊಂಡಿದ್ದಾರೆ. ಆ ನೆಲೆಯಲ್ಲಿ ನಿಮ್ಮ ಹತ್ರ ನನ್ನ ವಿನಮ್ರವಾದಂತಹ ವಿನಂತಿ, ಕಾಲ ಆಗಿ ಹೋಗಿದೆ, ಇನ್ನು ಕರ್ನಾಟಕದಲ್ಲಿ ನಿಮ್ಮ ಕಾಲ ಬರುವುದಿಲ್ಲ. ನೀವು ಕಳೆದ ಬಾರಿ ಅಧಿಕಾರಕ್ಕೆ ಬಂದಾಗ ಏನು ಮಾಡಿದ್ದೀರಿ ಎನ್ನತಕ್ಕಂತಹ ಸತ್ಯವನ್ನು ಜನ ಅರ್ಥ ಮಾಡಿಕೊಂಡಿದ್ದಾರೆ. ಆ ನೆಲೆಯಲ್ಲಿ ನೀವು ಅನಗತ್ಯ ಹೋರಾಟಗಳು ಮಾಡುವುದು ಬೇಡ. ಪ್ರತಿಭಟನೆ ಮಾಡುವುದೇ ಆಗಿದ್ದಲ್ಲಿ, ಜನರ ಭವಿಷ್ಯದ ಬಗ್ಗೆ ನಿಮಗೆ ಆಶಯ ಇರುವುದೇ ಆಗಿದ್ದಲ್ಲಿ, ನಿಮ್ಮದ್ದೇ ಕೇಂದ್ರ ಸರ್ಕಾರ ಇಟ್ಟುಕೊಂಡಿರ್ತಕ್ಕಂಥ ಏನು ತೆರಿಗೆ ಹಣ 7.5 ಲಕ್ಷ ಕೋಟಿ ಏನುಂಟು ಅದನ್ನು ರಾಜ್ಯಕ್ಕೆ ಕೊಡುವಂತೆ ಮಾಡಿ. ಮೂಲ ಅಭಿವೃದ್ಧಿಗೆ ಧಕ್ಕೆ ತರತಕ್ಕಂತಹ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಏನುಂಟು ಅದನ್ನು ಕಡಿಮೆ ಮಾಡುವಂತೆ ನೀವು ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ನೀವು ಒತ್ತಡವನ್ನು ತಂದು ಹೋರಾಟ ಮಾಡಿ. ಅದು ಬಿಟ್ಟು ಇಂಥ ಅನಗತ್ಯ ಹೋರಾಟಗಳು ಬೇಡ. ಇಂಥ ಅನಗತ್ಯ ಹೋರಾಟಗಳನ್ನು ನಂಬಿ ಜನ ನಿಮಗೆ ಮುಂದಿನ ಚುನಾವಣೆಯಲ್ಲಿ ವೋಟ್ ಹಾಕ್ತಾರಂತ ನೀವು ಎಣಿಸುವುದು ಬೇಡ. ಆ ನೆಲೆಯಲ್ಲಿ ಮತ್ತೊಮ್ಮೆ ನಿಮ್ಮ
ಅಡುಗೆ ಅನಿಲದ ಬೆಲೆ ಏರಿಕೆ ಮಾಡಿರುವಂತಹ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಬಂಧುಗಳೇ, ಇವತ್ತಿನ ಪ್ರತಿಭಟನಾ ಸಭೆಗೆ ನಮ್ಮ ನೆಚ್ಚಿನ ನಾಯಕರಾದಂತಹ ಉದಯ್ ಶೆಟ್ಟಿ ಮುನಿಯಾಲ್ ಅವರು ಆಗಮಿಸಿದ್ದಾರೆ. ಇವರಿಗೂ ಪ್ರತಿಭಟನಾಕಾರರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತಾ ಇದ್ದೇವೆ. ಅದೇ ರೀತಿ ಈಗ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ನಮ್ಮ ನಾಯಕರಾದಂತಹ ಉದಯ್ ಶೆಟ್ಟಿ ಮುನಿಯಾಲ್ ಅವರು ಮಾತನಾಡಬೇಕಾಗಿ ವಿನಂತಿಸ್ತೇನೆ.
ನಮಸ್ಕರಿಸುತ್ತಾ, ನಾವು ನಂಬಿದ ದೈವ ದೇವರನ್ನು ಮನಸಾರೆ ನೆನೆಸುತ್ತಾ, ಬಂಧುಗಳೇ, ಅತ್ಯಂತ ಬೇಸರ ಆಗ್ತದೆ. ಹೀಗೆ ಪ್ರತಿಭಟನೆ ಮಾಡುವ ಪರಿಸ್ಥಿತಿ ಯಾವಾಗಲೂ ಬರಬಾರ್ದು ಅಂತ ನಾವು ಮನಸ್ಸಿನಲ್ಲಿ ಎಣಿಸುವುದು. ಆದರೆ ಅನಿವಾರ್ಯವಾಗಿ ಇಂಥ ಕೆಟ್ಟ ಕೆಲಸಗಳು ಆಗುವಾಗ ನಾವು ಮಾಡುವಂಥ ಅನಿವಾರ್ಯತೆ ಬರ್ತದೆ. ಈಗಾಗಲೇ ನಮ್ಮ ನಾಯಕರಾದ ಬಿಪಿನ್ ಮಾಸ್ಟರ್ ಎಲ್ಲ ವಿಚಾರವನ್ನು ಬಹಳ ಸವಿಸ್ತಾರವಾಗಿ ಹೇಳಿದರು. ನಮಗೆಲ್ಲ ಗೊತ್ತಿದ್ದಾಗೆ ಈಗ ಬಿಜೆಪಿಯವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಕಪಾಳ ಮೋಕ್ಷ ಆಗುವ ರೀತಿಯಲ್ಲಿ ಕೇಂದ್ರದಲ್ಲಿ ಇವತ್ತು ಏನೆಲ್ಲ ಮಾಡಿದ್ದಾರೆ ಅಂತ ನೋಡ್ತಿದ್ದೇವೆ. ಗ್ಯಾಸ್ ಬೆಲೆ ಈಗಾಗಲೇ ಹೇಳಿದಂತೆ ಹಿಂದೆ 10 ವರ್ಷ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ, UPA ಸರ್ಕಾರ ಇರುವಾಗ ಎಷ್ಟು ಚೆನ್ನಾಗಿ ದೇಶದ ಬೆಳವಣಿಗೆ ನಡೀತಾ ಇತ್ತು, ಅಥವಾ ಎಲ್ಲ ನಮ್ಮ ದಿನನಿತ್ಯದ ಸೊತ್ತುಗಳು ಎಷ್ಟು ಜನರಿಗೆ ಆರಾಮಾಗಿ ಸಿಗ್ತಿತ್ತು. ಗ್ಯಾಸ್ ಇರ್ಬೋದು ಅಥವಾ ಬೇರೆ ಎಲ್ಲ ಮನೆಯ ಥಿಂಗ್ಸ್ ಹೇಗೆ ಸಿಗ್ತಾ ಇತ್ತು ನಮಗೆಲ್ಲ ಗೊತ್ತಿದೆ. ಇವತ್ತು ಅದನ್ನು ಯಾರು ಪ್ರಶ್ನಿಸುವವರಿಲ್ಲ. ಪ್ರಶ್ನಿಸಿದವನಿಗೆ ಸೀದಾ ಅವನಿಗೆ ಜೈಲು ಅಥವಾ ಅವನು ಹೆದರಿಸುವಂತ ಕ್ರಮ ಆಗ್ತಾ ಉಂಟು. ಅದು ಕೇವಲ ಕೇಂದ್ರದಲ್ಲಿ ಅಲ್ಲ, ಅಲ್ಲಿಂದ ಹಿಡಿದು ನಮ್ಮ ಇಲ್ಲಿ ಪಂಚಾಯತ್ ಮಟ್ಟ ತನಕ ಅದು ಬಂದು ಇಳಿದಿದೆ ಇವತ್ತಿನ ದಿನದಲ್ಲಿ. ಆದರೆ ಅದು ವ್ಯತಿರಿಕ್ತವಾಗಿ ದೇವರದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಜನಪರವಾದ ಸರ್ಕಾರವನ್ನು ಜನ ಎಲ್ಲ ತಂದು ಕೊಟ್ಟಿದ್ದಾರೆ, ನಮ್ಗೆ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ. ಆದರೆ ಅದರ ಜೊತೆಯಲ್ಲಿ ನಮ್ಮ ಕೆಲವೆಲ್ಲ ವಿಷಯಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಇವತ್ತು ಗ್ಯಾಸಿನ ಬೆಲೆಯನ್ನು ನಿಯಂತ್ರಿಸುವವರು ಯಾರಂತ ಎಲ್ರಿಗೂ ಗೊತ್ತಿದೆ. ಸುಮಾರು ಏಕಾಏಕಿ 50 ರೂಪಾಯಿ ಗ್ಯಾಸ್ ಬೆಲೆ, ರಾತ್ರೋರಾತ್ರಿ ಒಳಗೆ 2 ರೂಪಾಯಿ ಪೆಟ್ರೋಲ್ ಬೆಲೆ. ಇದನ್ನು ಏರಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡಿದರೆ ಅದು ತಪ್ಪೆನ್ನುವ ಭಾವನೆಯಲ್ಲಿ ಮಾತಾಡುವ ಎಷ್ಟೋ ಮೂರ್ಖರು ನಮ್ಮಲ್ಲಿ ಇದ್ದಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಖಂಡಿತ ಬಂಧುಗಳೇ, ಇದನ್ನೆಲ್ಲವನ್ನು ವಿರೋಧಿಸಿ ನಾವು ಬೀದಿಗಿಳಿದು ಪುನರಪಿ ಇಲ್ಲಿಂದ ಬಿಜೆಪಿಯನ್ನು ಓಡಿಸುವಂತ ಕೆಲಸವನ್ನು ಮಾಡಬೇಕು. ಆ ಕೆಲಸ ಕರ್ನಾಟಕದಲ್ಲಿ ಆಗಿದೆ, ಅದು ಇನ್ನು karkala ತನಕ ಬಂದು ಮುಟ್ಲಿಕ್ಕೆ ಸ್ವಲ್ಪ ಬಾಕಿ ಇದೆ, ಅದನ್ನು ಮುಂದಿನ ದಿನದಲ್ಲಿ ಮಾಡಬೇಕು. ಈಗಾಗಲೇ ಬಿಪಿನ್ ಮಾಸ್ಟರ್ ಹೇಳಿದ್ರು, ಧರ್ಮದ ಬಗ್ಗೆ ಮಾತಾಡ್ತಾರೆ, ದೇವರ ಬಗ್ಗೆ ಮಾತಾಡ್ತಾರೆ ಅಂತ. ನಮ್ಮ karkala ಶಾಸಕರಿಗಂತೂ ಧರ್ಮ ದೇವರ ಬಗ್ಗೆ ಮಾತಾಡೋ ಯಾವ ನೈತಿಕತೆ ಉಳಿಸ್ಕೊಳ್ಳಿಲ್ಲ. ಅವರಂತ ಧರ್ಮ ಭ್ರಷ್ಟ ಇನ್ನೊಬ್ಬ ಜಗತ್ತಿನಲ್ಲೇ ಯಾರು ಇಲ್ಲ. ಇದಕ್ಕೆ ಸಾಕ್ಷಿ ನಮ್ಮ ಪರಶುರಾಮ ಥೀಮ್ ಪಾರ್ಕ್ ಅಂತೇಳಿ ನಮ್ಗೆಲ್ಲ ಕಣ್ಣ ಮುಂದೆ ಇದೆ. ಫೈನಾನ್ಷಿಯಲ್ ಎಷ್ಟು ಭ್ರಷ್ಟಾಚಾರ ಮಾಡಿದರೆ ಗೊತ್ತಿಲ್ಲ, ತನಿಖೆಯಿಂದ ಗೊತ್ತಾಗಬೇಕು. ಬೇರೆ ಬೇರೆ ಅಂತ ತನಿಖೆ ಆಗ್ತಾ ಉಂಟು. ಆದರೂ ಧರ್ಮದ ಭ್ರಷ್ಟಾಚಾರ, ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರ ಜಗತ್ತಿನಲ್ಲೇ ಇಲ್ಲಿ ಸಹ ಇಲ್ಲ ಅಂತ ಹೇಳಿ ಇವತ್ತಿಗೆ ಅವರು ಪ್ರತಿಪಾದನೆ ಮಾಡ್ತಿದ್ದಾರೆ. ನಾವು ಮಾಡಿದ ಕಂಚಿನ ಮೂರ್ತಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಯಾರಿಗಾದ್ರೂ ನಾಚಿಕೆ ಆಗ್ಬೇಕು. ಇವತ್ತು ನೋಡಿ ಎಷ್ಟು ಸಮಯ ಆಯ್ತು, 1 ವರ್ಷ ಚಿಲ್ಲರೆ ಆಯ್ತು, ಇನ್ನೂ ಅಲ್ಲಿ ಅರ್ಧದಲ್ಲಿ ಮೂರ್ತಿ ನಿಂತಿದೆ.
ಅದಕ್ಕೆ ಏನಂತ ಒಂದು ಗತಿ ಕಾಣಿಸುವ ಯಾವ ಒಂದು ಮಟ್ಟದಲ್ಲಿ ಅವ್ರು ಯಾರೂ ಇಲ್ಲ. ಆಗಿರುವಾಗ ಖಂಡಿತ ಇವರಿಂದ ನಾವು ಯಾವುದೇ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ಮುಂದಿನ ದಿನದಲ್ಲಿ ನಾವು ಖಂಡಿತ ಇಂಥ ಯಾವುದೇ ಬಿಜೆಪಿ ಜನವಿರೋಧವಾದ ಧೋರಣೆಯನ್ನು ಯಾವುದನ್ನೇ ಮಾಡಿದರೆ ಅದನ್ನು ನಾವು ವಿರೋಧಿಸಿ ಮುಂದಿನ ದಿನದಲ್ಲಿ ನಮ್ಮ ಪ್ರತಿಯೊಂದು ಹಂತದಲ್ಲಿಯೂ ನಮ್ಮ ಪಕ್ಷವನ್ನು ಕಟ್ಟುವಂತ ಕೆಲಸವನ್ನು ಮಾಡಬೇಕು. ಬಿಜೆಪಿಯ ಯಾವುದೇ ಇಂಥ ಗ್ಯಾಸ್ ಬೆಲೆ ಇರ್ಬೋದು, ಪೆಟ್ರೋಲ್ ಬೆಲೆ ಇರ್ಬೋದು, ಅಥವಾ ದಿನನಿತ್ಯ ಯಾವುದೇ ಕೆಲಸ, ಅದೇ ವ್ಯತಿರಿಕ್ತವಾಗಿ ಕರ್ನಾಟಕ ಸರ್ಕಾರ ಬಂದ ನಂತರ ಕೇವಲ karkala ಕ್ಷೇತ್ರಕ್ಕೆ 520 ಕೋಟಿ ರೂಪಾಯಿಯ ಗ್ಯಾರಂಟಿ ಯೋಜನೆ, ಪಂಚ ಗ್ಯಾರಂಟಿಯಿಂದ 520 ಕೋಟಿ ರೂಪಾಯಿ ಯೋಜನೆಗಳು ಪ್ರತಿ ಮನೆ ಮನೆಗೆ ಮುಟ್ಟುವ ಕೆಲಸ ಆಗಿದೆ. ರಸ್ತೆ ಸೇತುವೆ ಅದೆಲ್ಲ ಬಿಟ್ಟು ಈಗಾಗಲೇ ನೀವು ನೋಡ್ತಿದ್ದೀರಿ, ರಸ್ತೆ ಸೇತುವೆಗೆ ಸಹ karkala ಕ್ಷೇತ್ರಕ್ಕೆ ಸುಮಾರು 60 ಕೋಟಿಗಿಂತಲೂ ಜಾಸ್ತಿ ಹಣ ಒದಗಿ ಬಂದಿದೆ. ನಿನ್ನೆ ನೋಡಿದೆ ನಮ್ಮ ಇವರು ನಮ್ಮ ಕುಕ್ಕುಂದೂರಿನ ಅನಿಲ್ ಅವರು, ರುಕ್ಕಯ್ಯ ಅವರು ಹೇಳಿದ್ರು, ಅವರಲ್ಲಿ ಸಮೇತ ನಿನ್ನೆ SCPಯಲ್ಲಿ ಸುಮಾರು 1 ಕೋಟಿ ರೂಪಾಯಿ ರೋಡಿನ ನಿನ್ನೆ ಅವರೆಲ್ಲ ಒಟ್ಟು ಸೇರಿ ಶಂಕುಸ್ಥಾಪನೆ ಮಾಡಿ ಕೆಲಸ ಪ್ರಾರಂಭಿಸ್ತಾರೆ. ಅದೇ ಬೋಳ ಗ್ರಾಮದಲ್ಲಿಯೂ ಆಗ್ತಾ ಉಂಟು, ಅದೇ ಈದುವಲ್ಲಿಯೂ ಆ ಬ್ರಿಡ್ಜ್ ಕಾಮಗಾರಿ ಸ್ಟಾರ್ಟ್ ಆಗ್ತಾ ಇದೆ. ಇಂಥ ಎಲ್ಲ ಕಾಮಗಾರಿ ಆಗ್ತಾ ಇದ್ರೆ ಅದು ಇವತ್ತಿನ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯವರ ಸರ್ಕಾರ, ಸತೀಶ್ ಜಾರಕಿಹೊಳಿ PW ಮಿನಿಸ್ಟ್ರಿಯಿಂದ ಕೆಲಸ ಆಗ್ತಾ ಉಂಟು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಅದರಿಂದ ಖಂಡಿತ ಮುಂದಿನ ದಿನದಲ್ಲಿ ಇಂಥ ಯಾವುದೇ ಕೆಲಸವನ್ನು ಮಾಡಿದರೆ ಅದನ್ನು ವಿರೋಧಿಸುವ ಕೆಲಸವನ್ನು ನಾವೆಲ್ಲ ಒಟ್ಟು ಸೇರಿ ಮಾಡುವಂತ ಹೇಳುತ್ತಾ ಖಂಡಿತ ಹೆಚ್ಚು ಮಾತಾಡದೆ ಇನ್ನು ನಮ್ಮ ಬ್ಲಾಕ್ ಅಧ್ಯಕ್ಷ ಸುಬೋಧ್ ರಾವ್ ಅವರು ಹಾಗೂ ಎಲ್ಲ ಇಲ್ಲಿ ನಾಯಕರು ಸೇರಿದ್ದಾರೆ, ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉದ್ದೇಶಿಸಿ karkala ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಸುಬೋಧ್ ರಾವ್ ಅವರು ಮಾತನಾಡಬೇಕಾಗಿ ವಿನಂತಿಸ್ತೇನೆ.
karkala ಯುವ ಕಾಂಗ್ರೆಸ್ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ಈ ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ನೆಚ್ಚಿನ ನಾಯಕರಾಗಿರುವ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರೇ, ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೇ, ಗ್ರಾಮೀಣ ಸಮಿತಿಯ ಅಧ್ಯಕ್ಷರುಗಳೇ, ವಿವಿಧ ಘಟಕದ ಅಧ್ಯಕ್ಷರುಗಳೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರುಗಳೇ, ಹಾಗೆ ಯುವ ಕಾಂಗ್ರೆಸ್ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಉಪಸ್ಥಿತರಿರುವ ಎಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳೇ, ಯುವ ಕಾಂಗ್ರೆಸ್ ಇವತ್ತು ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಯಾವತ್ತೂ ಕೂಡ ಯುವ ಕಾಂಗ್ರೆಸ್ ಜನರ ಪರವಾಗಿ ಕೆಲಸ ಮಾಡುವಂತಹ ಒಂದು ಸಂಘಟನೆ. ಜನರಿಗೆ ಯಾವಾಗ ತೊಂದರೆ ಆಗ್ತದೆ ಆಗ ಅದನ್ನು ಪ್ರತಿಭಟಿಸುವ ಒಂದು ಶಕ್ತಿಯನ್ನ ಯುವ ಕಾಂಗ್ರೆಸ್ ಹೊಂದಿದೆ. ಹಾಗೆ karkalaದಲ್ಲಿ ಕೂಡ ಜನರ ಪರವಾಗಿ ಒಂದು ಹೋರಾಟದ ದಿಕ್ಕಿನಲ್ಲಿ ಇವತ್ತು ಯುವ ಕಾಂಗ್ರೆಸ್ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಎಲ್ಲ ಯುವ ಕಾಂಗ್ರೆಸ್ ಸಹೋದರರಿಗೆ ನಾನು ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾನು ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಬಿಜೆಪಿಯವರು ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಹೋರಾಟದ ಮೂಲಕ ರಸ್ತೆಗಳಲ್ಲಿ ಪ್ರತಿಭಟನೆಗಳನ್ನ ಮಾಡುವುದು ನಾವು ನೋಡ್ತಾ ಇದ್ದೇವೆ. ಅವರು ಜನಾಕ್ರೋಶ ಹೋರಾಟ ಪ್ರತಿಭಟನೆ ಯಾಕೆ ಹೇಳಿದ್ರೆ, ಹಾಲಿನ ದರ ಕೇವಲ 2 ರೂಪಾಯಿ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ. ಕೇವಲ ಹಾಲಿನ ದರ 2 ರೂಪಾಯಿ ಜಾಸ್ತಿ ಆದಕ್ಕೆ ಇವತ್ತು ಇಡೀ ರಾಜ್ಯಾದ್ಯಂತ ನೀವು ಪ್ರತಿಭಟನೆಗಳನ್ನು ಮಾಡುವುದಾದ್ರೆ, ಕೇಂದ್ರ ಸರ್ಕಾರ ಗ್ಯಾಸ್ ಬೆಲೆ 50 ರೂಪಾಯಿಯನ್ನ ಜಾಸ್ತಿ ಮಾಡಿದಲ್ಲ, ಅದಕ್ಕೆ ಪ್ರತಿಭಟನೆ ಮಾಡುವವರು ಯಾರು ಅನ್ನುವಂತ ಪ್ರಶ್ನೆ ಇವತ್ತು karkala ಕಾಂಗ್ರೆಸ್ ಬಿಜೆಪಿಯಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದೆ. ಕಾರ್ಕಳದಲ್ಲೂ ಬಿಜೆಪಿ ಶಾಸಕರ ನೇತೃತ್ವದಲ್ಲಿ ಹಾಲಿನ ಬೆಲೆ ಜಾಸ್ತಿ ಆದಕ್ಕೆ ಅನೇಕ ಪ್ರತಿಭಟನೆಗಳನ್ನ, ವಿರೋಧ ಅಭ್ಯಾಸಗಳನ್ನ, ಹೇಳಿಕೆಗಳನ್ನ ಕೊಟ್ಟರು. ಆದ್ರೆ ಗ್ಯಾಸ್ನ ಬೆಲೆ ಏರಿಕೆ ಆದಾಗ, ಪೆಟ್ರೋಲ್ನ ಬೆಲೆ ಏರಿಕೆಯಾದಾಗ ಯಾಕೆ ಕಾರ್ಕಳದ ಶಾಸಕರು ಮೌನ ವಹಿಸ್ತಾರೆ ಅನ್ನುವಂತ ಪ್ರಶ್ನೆ ಇವತ್ತು ಯುವ ಕಾಂಗ್ರೆಸ್ನ ವತಿಯಿಂದ ನಡೆದ ಈ ಪ್ರತಿಭಟನಾ ಸಭೆಯಲ್ಲಿ ನಾವು karkala ಕಾಂಗ್ರೆಸ್ನ karkala ಬಿಜೆಪಿಯ ಶಾಸಕರಾಗಿರುವ ಸುನಿಲ್ ಕುಮಾರ್ ಅವರಿಗೆ ಕೇಳಲಿಕ್ಕೆ ಬಯಸುವುದು. ಬಂಧುಗಳೇ, ಬೆಲೆ ಏರಿಕೆ ಹೇಗೆ ಆಗಿರೋದು ರಾಜ್ಯದಲ್ಲಿ ಹಾಲಿನ ದರ ಕೇವಲ 2 ರೂಪಾಯಿ ಮಾತ್ರ. ಈ ಹಿಂದೆ ಯಾವತ್ತೂ ಕೂಡ ಹಾಲಿನ ದರ ಸಿದ್ದರಾಮಯ್ಯ ಸರ್ಕಾರ ಏರಿಕೆ ಮಾಡಿರಲಿಲ್ಲ. ಹಾಲಿನ ಪ್ಯಾಕೆಟ್ನಲ್ಲಿ 50 ಗ್ರಾಂ ಹಾಲನ್ನು ಕೂಡ ಜಾಸ್ತಿ ಕೊಟ್ಟು ಇವತ್ತು 2 ರೂಪಾಯಿ ಯಾಕೆ ಬಿಜೆಪಿಗರಿಗೆ karkala Congress ಈ ಪ್ರತಿಭಟನೆಯ ಮೂಲಕ ಕೇಳ್ತಾ ಇದೆ. ನಾನು ತಾಲೂಕು ಕಚೇರಿಯಲ್ಲಿ ಕಾರ್ಕಳದ ಶಾಸಕರು ಒಂದು ಪ್ರತಿಭಟನೆಯಲ್ಲಿ ಮಾತಾಡಿದನ್ನ ನಾನು ನೋಡಿದೆ. ಅವರು ಪ್ರತಿಭಟನೆ ಹೇಳ್ತಾರೆ, ಸರಾಯಿಗೆ 30 ರೂಪಾಯಿ ಜಾಸ್ತಿ ಆಯ್ತು ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. 90 ರೂಪಾಯಿ ಇದ್ದ ಸರಾಯಿಗೆ 120 ರೂಪಾಯಿ ಆಯ್ತು ಅಂತ ಕಾಂಗ್ರೆಸ್ ಸರ್ಕಾರವನ್ನ ಅವರು ದೂಡ್ತಾರೆ. ಅವರಿಗೆ ಸರಾಯಿಗೆ 30 ರೂಪಾಯಿ ಜಾಸ್ತಿ ಆದ್ರ ಬಗ್ಗೆ ಅವರಿಗೆ ಬೇಜಾರಿದೆ, ಸರಾಯಿಗೆ 30 ರೂಪಾಯಿ ಜಾಸ್ತಿ ಆಗಿದ್ರ ಬಗ್ಗೆ ಅವರಿಗೆ ಸಿಟ್ಟಿದೆ. ಆದ್ರೆ ಗ್ಯಾಸಿಗೆ 50 ರೂಪಾಯಿ ಜಾಸ್ತಿ ಆದಕ್ಕೆ ಶಾಸಕರಿಗೆ ಸಿಟ್ಟಿಲ್ಲ. ಇಂಥ ಶಾಸಕರಿಗೆ ನಾನು ಧಿಕ್ಕಾರ ಹೇಳ್ತೇನೆ. karkala ಶಾಸಕ ಸುನೀಲ್ ಕುಮಾರ್ ಅವರಿಗೆ, karkala ಶಾಸಕ ಸುನೀಲ್ ಕುಮಾರ್ಗೆ. ಸರಾಯಿ ಕುಡಿಯುವವರು ಅದು 50 ರೂಪಾಯಿ ಜಾಸ್ತಿ ಆಗ್ಲಿ, 100 ರೂಪಾಯಿ ಜಾಸ್ತಿ ಆಗ್ಲಿ, ಅದು ಅವರ ಆದ್ಯತೆ, ಬೇಕಾದ್ರೆ ಕುಡಿತಾರೆ. ಆದ್ರೆ ಗ್ಯಾಸ್ ಪ್ರತಿಯೊಬ್ಬರ ಮನೆಯಲ್ಲಿ ಉಪಯೋಗವಾಗುವ ದಿನಬಳಕೆಯ ವಸ್ತು ಅದು. ಗ್ಯಾಸ್ ಬೆಲೆ ಜಾಸ್ತಿ ಆದ್ರೆ ಪ್ರತಿಯೊಂದು ಆಹಾರ ಪದಾರ್ಥದ ಬೆಲೆಯೂ ಜಾಸ್ತಿ ಆಗ್ತದೆ. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಗೃಹಿಣಿ ಈ ಗ್ಯಾಸ್ನ ಬೆಲೆಯಿಂದ ತತ್ತರಿಸ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ. ಶಾಸಕರು 30 ರೂಪಾಯಿ ಸರಾಯಿಗೆ ಜಾಸ್ತಿ ಆದ್ರೆ ಅವರಿಗೆ ಕಷ್ಟ ಆಗ್ತದೆ. ಶಾಸಕರೇ, ಬೆಂಗಳೂರಿನಲ್ಲಿ HS ಲೇಔಟ್ನಲ್ಲಿ ನಿಮ್ಮದೇ ಮಾಲೀಕತ್ವದ ಸರಾಯಿ ಅಂಗಡಿ ಇದೆ ಅಲ್ವಾ? ಆ ಸರಾಯಿ ಅಂಗಡಿಯಲ್ಲಿ ನೀವು ಅದೇ ಬೆಲೆಗೆ ಯಾಕೆ ಸರಾಯಿಯನ್ನ ಮಾಡಬಾರದು? ನಿಮ್ಮ ಹೆಂಡತಿಯ ಹೆಸರಿನಲ್ಲಿ, ಪ್ರಿಯಾಂಕಾ ಸುನಿಲ್ ಕುಮಾರ್ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಇರುವ ಸರಾಯಿ ಅಂಗಡಿಯಲ್ಲಿ ನೀವು ಯಾಕೆ ಕಡಿಮೆ ಬೆಲೆಗೆ ಸರಾಯಿಯನ್ನು ಮಾಡಬಾರ್ದು ಅನ್ನುವಂತ ಪ್ರಶ್ನೆ ಇವತ್ತು karkala Congress ನಿಮ್ಗೆ ಕೇಳ್ತಾ ಇದೆ. ನಿಮ್ಮ ಪಕ್ಷದ ಮಾಲಕರು, ನಿಮ್ಮ ಪಕ್ಷದ ನಾಯಕರು ಯಾರು ಸರಾಯಿ ಅಂಗಡಿಗಳನ್ನು ನಡೆಸ್ತಾರೆ ಅವರೆಲ್ಲ ಆ ಬೆಲೆಗೆ ಸರಾಯಿಯನ್ನು ಮಾರ್ಲಿ. ಯಾರಿಗೆ ನಿಮ್ಗೆ ಸರಾಯಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ? ನೀವು ಬಿಜೆಪಿ ಸರ್ಕಾರದಲ್ಲಿ ಇರುವ ನಿಮ್ಮ ಎಲ್ಲ ನಾಯಕರುಗಳು ಸರಾಯಿ ಅಂಗಡಿ ನಡೆಸೋರು, ನೀವು ಆ ಬೆಲೆಗೆ ಮಾರಿ. ಆದ್ರೆ ನಮ್ಗೆ ಗ್ಯಾಸ್ ಕೊಂಡೋಗ್ಲಿಕ್ಕೆ, ನಮ್ಗೆ ಗ್ಯಾಸ್ ಖರೀದಿಗೆ, ನಮ್ಮ ಗೃಹಿಣಿಯರಿಗೆ, ಸಾಮಾನ್ಯ ಮಹಿಳೆಯರಿಗೆ ಗ್ಯಾಸ್ನ ಹೊರೆ ಆಗ್ತದೆ ಅನ್ನುವಂಥದ್ದನ್ನ ನೀವು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಇವತ್ತು ನಿಜವಾಗಿಯೂ ನಿಮ್ಗೆ ಜನರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಮ ಕ್ಷೇತ್ರದ ಜನರ ಬಗ್ಗೆ ಕಾಳಜಿ ಇದ್ರೆ ಗ್ಯಾಸ್ ಬೆಲೆ ಏರಿಕೆಯಾದಾಗ ನೀವು ಬೀದಿಗೆ ಬಂದು ಪ್ರತಿಭಟನೆ ಮಾಡಬೇಕಿತ್ತು. ಆದ್ರೆ ನೀವು ಮಾಡುವ ಪ್ರತಿಭಟನೆ 2 ರೂಪಾಯಿ ಹಾಲಿನ ದರ ಹೆಚ್ಚಾಗಿ ಅದು ರೈತರಿಗೆ ಕೊಡುವ 2 ರೂಪಾಯಿಗೋಸ್ಕರ ನೀವು ಬೀದಿಗೆ ಬಂದು ಹೋರಾಟ ಮಾಡ್ತೀರಿ. ನಿಮ್ಗೆ ನಾಚಿಕೆ ಆಗ್ಬೇಕು.
ಬಂಧುಗಳೇ, ಗೃಹಲಕ್ಷ್ಮಿಯ ಮೂಲಕ ಇವತ್ತು ಗೃಹಲಕ್ಷ್ಮಿಯನ್ನ ನಾನಾ ಗ್ಯಾರಂಟಿಗಳನ್ನ ನೀವು ಅವಹೇಳನ ಮಾಡ್ತಾ ಇದ್ದೀರಿ. ಸರ್ಕಾರ ಬರುವ ಮೊದಲು ಇಂಥ ಗ್ಯಾರಂಟಿ ಯೋಜನೆ ಕೊಡ್ಲಿಕ್ಕೆ ಸಾಧ್ಯವಾ ಅಂತ ನಮ್ಮನ್ನ ಅವಹೇಳನ ಮಾಡಿದ್ರು. ನಮ್ಮ ಸಂಸದರು ಹೇಳ್ತಾರೆ ಪುಸ್ತಕದ ಒಳಗಿರುವ ನವಿಲುಗರಿ ಅಂತ ಅದನ್ನು ಅವಹೇಳನ ಮಾಡಿದ್ರು. ಆದರೆ ಸರ್ಕಾರ ಬಂದ ನಂತರ ನೀವೇ ಬೀದಿಗೆ ಬಂದು ಗ್ಯಾರಂಟಿ ಯೋಜನೆ ಕೊಡಿ, ಗ್ಯಾರಂಟಿ ಕೊಡಿ ಅಂತ ನೀವೇ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ಗ್ಯಾರಂಟಿ ಯೋಜನೆಯ ಬಗ್ಗೆ ಅವಹೇಳನವಾಗಿ ಮಾತಾಡ್ತಿದ್ದ ಶಾಸಕರು, ಗ್ಯಾರಂಟಿ ಯೋಜನೆಯ ಬಗ್ಗೆ ಕೀಳಾಗಿ ಮಾತಾಡ್ತಿದ್ದ ಶಾಸಕರು ಮೊನ್ನೆ ವಿಧಾನಸೌಧದಲ್ಲಿ ಮಾತಾಡ್ತಾರೆ, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸ್ಥಾನವನ್ನ ನನಗೆ ಕೊಡಿ ಅಂತ ವಿಧಾನಸೌಧದಲ್ಲಿ ಮಾತಾಡ್ತಾರೆ. ನಿಮ್ಗೆ ನಾಚಿಕೆ ಆಗ್ಬೇಡ್ವಾ? ಗ್ಯಾರಂಟಿ ಯೋಜನೆ ಯಾಕೆ ಅಂತ ಹೇಳ್ತಿದ್ದ ಶಾಸಕರು ವಿಧಾನಸೌಧದಲ್ಲಿ ಕಿರ್ಚ್ತಾರೆ, ಅಂಗಲಾಚ್ತಾರೆ. ಇಂಥ ಶಾಸಕರು ನಮ್ಗೆ ಬೇಕಿತ್ತ? ವಿಧಾನಸೌಧದಲ್ಲಿ ಹೇಳ್ತಾರೆ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ನಮ್ಮ ಶಾಸಕರನ್ನು ಮಾಡಬೇಕು, ನಾವು ಶಾಸಕರು ಇರುವುದಕ್ಕೆ. ಈಗ ನಿಮ್ಗೆ ಗ್ಯಾರಂಟಿ ಯೋಜನೆಯ ಬೆಲೆ ಏನು ಅಂತ karkalaದ ಶಾಸಕರಿಗೆ ಗೊತ್ತಾಗಿದೆಯಾ? ನಿಮ್ಮಂತ ಶಾಸಕರನ್ನು ನಾವು ನೋಡ್ಲಿಲ್ಲ. ಇವತ್ತು ವಿಧಾನಸೌಧದಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷನಾಗಬೇಕು ಅನ್ನುವಂತ ಅಂಗಲಾಚುವ ಪರಿಸ್ಥಿತಿ ಇವತ್ತು ನಿಮ್ಗೆ ಬಂತಲ್ಲ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಯಾವುದಿಲ್ಲ. ಇದು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯ ತಾಕತ್ತು. ಇದು ಕರ್ನಾಟಕ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯ ತಾಕತ್ತು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ. ಬಂಧುಗಳೇ, ಇವತ್ತು 2000 ರೂಪಾಯಿ ಗೃಹಿಣಿ ಕೊಟ್ಟದ್ದು ಯಾಕಾಗಿ? ಮಹಿಳೆಯರೇ ಸ್ವಾವಲಂಬಿಗಳಾಗಬೇಕು, ಇನ್ನೊಬ್ಬರ ಮನೆಯಲ್ಲೇ ಮನೆಯ ಯಜಮಾನ ಹತ್ರ, ಮಕ್ಕಳ ಹತ್ರ, ಯಾರ ಹತ್ರ ಕೈ ಚಾಚಬಾರದು ಅನ್ನುವಂತ ನಿಟ್ಟಿನಲ್ಲಿ 2000ವನ್ನು ಕೊಟ್ಟರು. ಅದರಿಂದ ಮಹಿಳೆಯರು ಇವತ್ತು ಪತ್ರಿಕೆಗಳಲ್ಲಿ ನೀವು ನೋಡ್ತೀರಿ, ಮೊನ್ನೆ PUCಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದ ವಿದ್ಯಾರ್ಥಿ ಹೇಳ್ತಾಳೆ, ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ನಾನು ರ್ಯಾಂಕ್ ಪಡೀಲಿಕ್ಕೆ ಸಾಧ್ಯವಾಯಿತು ಅಂತ ಆ ವಿದ್ಯಾರ್ಥಿ ಹೇಳ್ತಾಳೆ. 20,000 30,000 ಟಿವಿಯನ್ನು ತೆಗೆದುಕೊಂಡ ಗೃಹಿಣಿ ಹೇಳ್ತಾಳೆ, ನಾನು ಗೃಹಲಕ್ಷ್ಮಿ ಯೋಜನೆಯಿಂದ ಮನೆಗೆ ಟಿವಿಯನ್ನು ತೆಗೆದುಕೊಂಡೆ ಅಂತ ಹೇಳ್ತಾಳೆ. ಮನೆಗೆ ಫ್ರಿಡ್ಜ್ ಅನ್ನು ತೆಗೆದುಕೊಂಡ ಮಹಿಳೆ ಹೇಳ್ತಾಳೆ, ನಾನು ಗೃಹಲಕ್ಷ್ಮಿ ಯೋಜನೆಯಿಂದ ನಾನು ಫ್ರಿಡ್ಜ್ ಅನ್ನು ತಗೊಂಡೆ ಹೇಳ್ತಾಳೆ. ಕಣ್ಣಿಗೆ ಆಪರೇಷನ್ ಮಾಡಿಸಿಕೊಂಡ ರೋಗಿ ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನನ್ನ ಕಣ್ಣು ನನ್ನ ಶಸ್ತ್ರಚಿಕಿತ್ಸೆ ಆಯ್ತು ಅಂತ ಆ ಮಹಿಳೆ ಹೇಳ್ತಾರೆ, ಪುರುಷರು ಹೇಳ್ತಾರೆ. ಮತ್ತೊಬ್ಬಳು ಮಹಿಳೆ ಹೇಳ್ತಾಳೆ, ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನಾನು ಬೋರ್ವೆಲ್ ತೆಗೆದೆ, ಇದರಿಂದ ನನ್ನ ಕೃಷಿಗೆ ಉತ್ತಮ ಉಪಯೋಗವಾಯಿತು ಅನ್ನುವಂತ ಮಾತನ್ನ ಗೃಹಿಣಿ ಹೇಳ್ತಾರೆ. ಇಷ್ಟೆಲ್ಲ ಸಾಧಕಗಳು ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ್ರೆ ನೀವು ನಾಚಿಕೆ ಬರ್ತೀರಾ, ಅದರ ಬಗ್ಗೆ ಅವಹೇಳನ ಬರ್ತೀರಿ. ಅದರ ಜೊತೆಯಲ್ಲಿ ಉಚಿತವಾದ ಬಸ್ ಯೋಜನೆ, ಇವತ್ತು ಅನೇಕ ಮಹಿಳೆಯರು, ಲಕ್ಷಾಂತರ ಮಹಿಳೆಯರು ಇವತ್ತು ಪುಣ್ಯಕ್ಷೇತ್ರಗಳಿಗೆ, ಅನೇಕ ಕ್ಷೇತ್ರಗಳಿಗೆ ಹೋಗುವುದನ್ನು ನಾವು ನೋಡ್ತೀವಿ. ಇವತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಈ ಶಕ್ತಿ ಯೋಜನೆಯ ಫಲವಾಗಿ ಈ ವರ್ಷದಲ್ಲಿ ಸುಮಾರು 30 ಕೋಟಿ ಹೆಚ್ಚು ಅನುದಾನಗಳು ಇವತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಬಂದಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಯೋಜನೆಯಿಂದ ಸಾಧ್ಯವಾಯಿತು ಅನ್ನುವಂಥದ್ದನ್ನ ನಾವು ನೋಡ್ತೇವೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ, ವಿದ್ಯಾರ್ಥಿಗಳಿಗೆ ಪದವಿಯನ್ನು ಪಡೆದ ವಿದ್ಯಾರ್ಥಿಗಳು ಉದ್ಯೋಗ ಇಲ್ಲದೆ ಆತ್ಮಹತ್ಯೆಯನ್ನು ಮಾಡುವಂತ ಪರಿಸ್ಥಿತಿಗಳನ್ನು ನಾವು ನೋಡ್ತೇವೆ. ಪ್ರಾಯಕ್ಕೆ ಬಂದ ಯುವಕರು ಆತ್ಮಹತ್ಯೆಯನ್ನು ಮಾಡಿದಾಗ ಅಂತ ಪರಿಸ್ಥಿತಿ ಬರಬಾರದು ಅಂತ ಆ ನಿರುದ್ಯೋಗಿ ಯುವಕರಿಗೆ ಪದವಿಯಾದವರಿಗೆ 3,000 ರೂಪಾಯಿ, ಡಿಪ್ಲೊಮಾ ಆದವರಿಗೆ 1,500 ರೂಪಾಯಿ ಕೊಡುವಂತ ಒಂದು ಮಹತ್ವದ ಯೋಜನೆ ಅದು ಮಾಡಿದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಅನ್ನುವಂಥದ್ದನ್ನ ನೀವು ಯಾವತ್ತೂ ಮರಿಬಾರ್ದು. ಇವತ್ತು ಅಕ್ಕಿ ಕೊಡುವಂತ ಯೋಜನೆ, ಗ್ಯಾರಂಟಿ ಯೋಜನೆಗಳು ಒಂದ ಎರಡ. ಇವತ್ತು ವಿದ್ಯುತ್, ಗೃಹ ಜ್ಯೋತಿ, ಇಲ್ಲಿರುವ 90% ಜನರ ಮನೆಗೆ ಕರ್ನಾಟಕ ಸರ್ಕಾರದ ಗೃಹ ಜ್ಯೋತಿಯ ಯೋಜನೆಗಳು ಇವತ್ತು ಲಾಭವನ್ನು ಪಡಿತಾ ಇದ್ದೇವೆ. ಇಲ್ಲಿ ಇರುವ ಎಲ್ಲ ವ್ಯಾಪಾರಸ್ಥರು ಕೆಲವರ ಹೇಳಿಕೆಗಳನ್ನ ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೇವೆ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಸೋಮಾರಿಗಳಾಗ್ತೀರಿ ಅಂತ ನೀವೆಲ್ಲ ಕೆಲವರು ವ್ಯಾಪಾರಸ್ಥರು ಹೇಳ್ತೀರಿ. ವ್ಯಾಪಾರಸ್ಥರು ನಿಮ್ಮಲ್ಲಿ ಒಂದು ಮನವಿ, ಗೃಹಲಕ್ಷ್ಮಿಯ ಮೂಲಕ ಮಹಿಳೆಗೆ ಸಿಕ್ಕಿದ 2 ರೂಪಾಯಿ ಎಲ್ಲಿ ಹೋಗ್ತದೆ? ಅದು ನಿಮ್ಮ ಅಂಗಡಿಗೆ ಬರ್ತದೆ, ಸೀರೆ ತಗೊಳ್ಳಿಕ್ಕೆ, ನಿಮ್ಮ ಅಂಗಡಿಗೆ ವಸ್ತು ತಗೊಳ್ಳಿಕ್ಕೆ ಬರ್ತದೆ, ಅದು ನಿಮ್ಮ ಅಂಗಡಿಗೆ ಪಾತ್ರೆ ತಗೊಳ್ಳಿಕ್ಕೆ ಬರ್ತದೆ, ನಿಮ್ಮ ಮನೆಯ ಮಗು ಪುಸ್ತಕ ತಗೊಳ್ಳಿಕ್ಕೆ ಬರ್ತದೆ ಅನ್ನುವಂಥದ್ದನ್ನ ಈ ಗ್ರಾಹಕರು ನೀವು ಮರಿಬಾರ್ದು. ಯಾಕೆ ಅವಮಾನ ಮಾಡ್ತೀರಿ? ಇವತ್ತು ಗ್ಯಾರಂಟಿ ಯೋಜನೆ ಮೂಲಕ ಕರ್ನಾಟಕದ ಜನರ ಬದುಕು ಹಸನಾಗಿದೆ ಅನ್ನುವಂಥದ್ದನ್ನ ನಾವು ಮನಗಂಡಿದ್ದೇವೆ. ಬಿಜೆಪಿಯ ಅನೇಕ ಸರ್ಕಾರಗಳು, ಬಿಜೆಪಿ ಆಡಳಿತ ಮಾಡುವ ಅನೇಕ ರಾಜ್ಯ ಸರ್ಕಾರಗಳು ಕೂಡ ಈ ಗ್ಯಾರಂಟಿ ಯೋಜನೆಯನ್ನ ಬಳಸಿಕೊಂಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಕ್ತಿ ಯೋಜನೆ ಮೂಲಕ, ವಿದ್ಯಾಸಿರಿಯ ಮೂಲಕ ಅವರ ಊರಿಗೆ ಬರ್ತಾರೆ, 10-20 ಫ್ಲೆಕ್ಸ್ ಗಳನ್ನ ಹಾಕಿ ನಾನು ಮಾಡಿದ್ದು ಅಂತ ಹೇಳ್ಕೊಂಡು ಶಂಕುಸ್ಥಾಪನೆ ಮಾಡ್ತಾರೆ. ಶಾಸಕರಲ್ಲಿ ಪ್ರಶ್ನೆ, ನಮ್ಮ ಸರ್ಕಾರ ಅಭಿವೃದ್ಧಿ ಶೂನ್ಯ ಅಂತಾದ್ರೆ ನೀವು ಇವತ್ತು ಫ್ಲೆಕ್ಸ್ ಗಳನ್ನ ಹಾಕೊಂಡು ಇಲ್ಲಿ ಶಂಕುಸ್ಥಾಪನೆಯನ್ನು ಮಾಡ್ತಿರಿಲ್ಲ, ಎಲ್ಲಿಂದ ಬಂದ ದುಡ್ಡು? ನಿಮ್ಮ ಮನೆಯಿಂದ ಬಂದ ದುಡ್ಡೇ? ನೀವು ಮನೆಯಿಂದ ತಗೊಂಡ ದುಡ್ಡೇ ಅಲ್ಲ. ಇದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟ ಹಣದ ಫಲವಾಗಿ ನೀವಿವತ್ತು ಶಂಕುಸ್ಥಾಪನೆಗಳನ್ನ ಮಾಡ್ತಾ ಇದ್ದೀರಿ ಅನ್ನುವಂತ ಮಾತನ್ನ ಇವತ್ತು ಕೋಟ್ಯಾಂತರ ರೂಪಾಯಿ ನಮ್ಮ ಮಾನ್ಯ ನಾಯಕರಾಗಿರುವ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಅನೇಕ ಮಿನಿಸ್ಟ್ರುಗಳನ್ನ ಭೇಟಿಯಾಗಿ ಅವರು karkalaಕ್ಕೆ ಅನೇಕ ಅನುದಾನಗಳನ್ನು ಕೇಳಿದಾಗ ಕೋಟ್ಯಾಂತರ ರೂಪಾಯಿ ಇವತ್ತು ಹರಿದು ಬರ್ತಾ ಇದೆ. ಇವರಿಗೆ ಕಮಿಷನ್ಗೋಸ್ಕರ ಹಣ ಬರ್ತಾ ಇಲ್ಲ. ಇವತ್ತು ಅಭಿವೃದ್ಧಿಯ ಹೆಸರಲ್ಲಿ ಜನರಿಗೆ ಗ್ಯಾರಂಟಿ ಯೋಜನೆಯ ಮೂಲಕ ನೇರವಾಗಿ ಜನರಿಗೆ ತಲುಪುವಂತ ಕೆಲಸ ಆಗ್ತಾ ಇದೆ. ಆದ್ರಿಂದ karkala ಶಾಸಕರಿಗೆ ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ಉರಿತಾ ಇದೆ. ಆ ಹೊಟ್ಟೆ ಉರಿಯ ಬೆಂಕಿ ಒಂದು ದಿವಸ ನಿಮ್ಮನ್ನು ಕೂಡ ಸುಡ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಗ್ಯಾಸ್ ಬೆಲೆಯನ್ನ ಏರಿಸುವ ಮೂಲಕ ನೀವು ಜನವಿರೋಧಿ ನೀತಿಯನ್ನ ಅನುಸರಿಸಿದ್ದೀರಿ, ಗೃಹಿಣಿಯರ ವಿರೋಧವನ್ನು ಕಟ್ಟಿದ್ದೀರಿ. ನಾವು ಗೃಹಿಣಿಯರಿಗೆ ಸುಲಭ ಆಗ್ಲಿ ಅಂತ 2,000 ರೂಪಾಯಿಯನ್ನು ಕೊಡ್ತೇವೆ. ನೀವು ನಿಮ್ಮ ನೀತಿಯಿಂದಾಗಿ, ನಿಮ್ಮ ಗ್ಯಾಸ್ ಬೆಲೆ ಏರಿಕೆಯಿಂದಾಗಿ ಗೃಹಿಣಿಯರಿಗೆ ಅನೇಕ ತೊಂದರೆಗಳನ್ನ ತಾವು ಉಂಟು.
ಬಿಜೆಪಿ ಸರ್ಕಾರಕ್ಕೆ ಅಚ್ಚೇ ದಿನ ಕೊಡುತ್ತೇವೆ ಎಂದು ಅಧಿಕಾರಕ್ಕೆ ಬಂದು ಬೆಲೆ ಏರಿಕೆ ಮೂಲಕ ಜನರನ್ನ ಶೋಷಣೆ ಮಾಡುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಇಳಿಸಿ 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 ಇಳಿಸಿ, ಧಿಕ್ಕಾರ ಧಿಕ್ಕಾರ.
ಪೆಟ್ರೋಲ್ ಬೆಲೆ ಇಳಿಸಿ, ಗ್ಯಾಸ್ ಬೆಲೆ ಇಳಿಸಿ, ಗ್ಯಾಸ್ ಬೆಲೆ ಇಳಿಸಿ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.